ಓಕೆ ಗೈಸ್, ಒಂದೆಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಪ್ಯಾಕಿಂಗ್ ಆಯಿತು. ಇನ್ನು ಚಪ್ಪಲ್ಸ್ ಮಾತ್ರ ಹೊರಗಡೆನೇ ಇದೆ. ಎರಡು ಜೊತೆ ಚಪ್ಪಲ್ಸ್ ಹೇಳಿದ್ದಾರೆ. ಒಂದು ಇಟ್ಟಿದ್ದೀನಿ. ಈಗ ಇನ್ನರ್ ವೇರ್ಸು ಒಂದು ಅರ್ಧ ಡಜನ್ ಇನ್ನರ್ ವೇರ್ಸ್ ಇಟ್ಟಿದ್ದೀನಿ ನಿಮಗೆ. Hi friends, welcome back. ಇವತ್ತು ಒಂದು ಬಟ್ಟೆ ಎಲ್ಲ ಹಾಸ್ಟೆಲಿಗೆ ತೊಗೊಂಡೋಗೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಬಟ್ ಅವನಿಗೆ ಏನೇನು ಬೇಕು ಅಂತ ಈ ಇದಕ್ಕೆ ಟ್ರಾಲಿಗೆ ಹಾಕೋದು ಅಷ್ಟೇ ಇರೋದು. ಸೊ ಈಗ ಏನೇನು ಇಡ್ತೀವಿ ಅಂತ ತೋರಿಸ್ತೀನಿ. ಇದು ಏಯ್ತ್ ಸ್ಟ್ಯಾಂಡರ್ಡ್ ಬುಕ್ಸು. ಆ್ಯಕ್ಚುಲಿ ಅವರು ಸೆವೆಂತ್ ಸ್ಟ್ಯಾಂಡರ್ಡ್ ಮುಗಿದ್ಮೇಲೆ ಮತ್ತೆ ನಾವು ರಿಟರ್ನ್ ಮನೆಗೆ ಬರಬೇಕಾದ್ರೆ ಏಯ್ತ್ ಸ್ಟ್ಯಾಂಡರ್ಡ್ ಬುಕ್ಸ್ ಕೊಟ್ಟಿದ್ರು ಓದೋದಕ್ಕೆ ಅಂತ. ಒಂದು ದಿವಸ ಮುಟ್ಟಿಲ್ಲ, ಅವನು ಓದಿಲ್ಲ. ಅವನು ನೆಪ ಮಾತ್ರ ಇಸ್ಕೊಂಡು ಬಂದಿದ್ದು. ಹಾಗೆ ಯೂಶಲಿ ಜಾಮಿಟ್ರಿ ಬಾಕ್ಸು, ಹಾಗೆ ಅಬಾಕಸ್ದು ಅವರು ಕ್ಲಾಸಲ್ಲಿ ಕ್ಲಾಸಸ್ಸು ನಡೆಯುತ್ತೆ, ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡ್ತಿರ್ತಾರೆ ಅವಾಗವಾಗ. ಸೊ ಅಬಾಕಸ್ಸು. ನೆಕ್ಸ್ಟ್ ಅವನಿಗೆ ಪೆನ್ನು.
ಎರಡು ಪ್ಯಾಕು.
ಈ ಥರದ್ದು ಎರಡು ಪ್ಯಾಕ್ ಇದೆ. ಇನ್ನೊಂದು ಪ್ಯಾಕ್ ಏನೈತೆ?
ಅಲ್ಲೇ ಐತೆ ನೋಡು.
ಇದೆಯಾ?
ಅಲ್ಲೇ ಐತೆ ಕಣಮ್ಮ, ಅಲ್ಲಿ.
ಇಲ್ಲ, ಅದು ನಾನು ಎತ್ತಿಟ್ಟಿದ್ದೆ. ಒಂದು ಪ್ಯಾಕ್ ಸಾಕಲ್ಲ?
ಮತ್ತೆ ಬರ್ಬೇಕಾದ್ರೆ ತರ್ಬೇಕು ನೀವು.
ಹಾಂ, ಒಂದು ಪ್ಯಾಕ್ ಪೆನ್ನು. ಹಾಗೆ ಇದು ಪೆನ್, ಪೆನ್ಸಿಲ್ಲು, ಲೆಡ್ ಎಲ್ಲ ಅವನ ಹತ್ರನೇ ಇದೆ.
ಅಯ್ಯೋ, ಲೆಫ್ಟ್ ಇಲ್ಲಿ ತಂದು.
ಹಾಗೆ ಇದು ಡಿಕ್ಷನರಿ. ಅವನಿಗೆ ಚಿಕ್ಕದು ಡಿಕ್ಷನರಿ ಯೂಸ್ ಆಗುತ್ತೆ ಅಂತ ಇದು ಡಿಕ್ಷನರಿನ ಕೊಡ್ತಾ ಇದ್ದೀನಿ. ಈಗ ನೆಕ್ಸ್ಟು ಅವನು, ಸೊ ಹಾಗಾಗಿ ಈ ನೀ ಕ್ಯಾಪ್ಸ್ಗಳನ್ನ ಇಡ್ತಾ ಇದ್ದೀನಿ.
ಹೆಂಗೆ ಅಮ್ಮನ ಎಲ್ಲರೂ ಕರೆಕ್ಟಾಗಿ ಮಾಡಬೇಕು.
ಗೈಸ್, ಇಷ್ಟೂ ಸ್ಕೂಲ್ ಯೂನಿಫಾರ್ಮು. ಇದನ್ನು ಐರನ್ ಮಾಡಿ ನೀಟಾಗಿ ಇಡ್ತಾ ಇದ್ದೀನಿ ಅವನಿಗೆ. ಆ್ಯಕ್ಚುಲಿ ಅವ್ನಿಗೆ ಏನೇನು ಬೇಕು ಅಂತ ಅವ್ರು ಮುಂಚೆನೇ ಮೆನ್ಷನ್ ಮಾಡಿರ್ತಾರೆ. ಸೊ ಅಷ್ಟು ಮಾತ್ರ ನಾವು ಇಡೋದು, ಎಕ್ಸ್ಟ್ರಾ ಸುಮ್ಮನೆ ಇಡೋಕ್ಕೆ ಹೋಗಲ್ಲ. ಯಾಕಂದರೆ ಅವನಿಗೂ ಅಲ್ಲಿ ತೊಳ್ಕೊಳ್ಳೋದಕ್ಕೆ ಹಿಂಸೆ ಆಗುತ್ತೆ ಅಂತ. ಆ್ಯಕ್ಚುಲಿ ಅವನೇ ಬಟ್ಟೆ ವಾಶ್ ಮಾಡ್ಕೋಬೇಕಲ್ಲಿ. ಸೊ ಹಾಗಾಗಿ ನಾನು ಜಾಸ್ತಿ ಬಟ್ಟೆಗಳನ್ನ ಇಡಲ್ಲ. ಅವ್ರು ಏನು ಬೇಕು ಅಂತ ಹೇಳಿರ್ತಾರೆ, ಹಾಗೆ ಇವನಿಗೆ ಏನು ಬೇಕು ಅಲ್ಲಿ ಅದು ಮಾತ್ರ ಇಡೋದು ನಾನು. ಹಾಗೆ ಮೇಯ್ನ್ ಬಂದು ಮಿರರು. ಆ್ಯಕ್ಚುಲಿ ಅವನಿಗೆ ಮಿರರು ಇದು ಪುಟ್ಟದ್ದು ಕೊಡ್ತಾಯಿದ್ದೀನಿ.
ಬೇಡ.
ಬೇಡವಾ? ಸೊ ಬೇಡ ಅಂತ ಹೇಳ್ತಾನೆ. ಸೊ ಹಾಗಾಗಿ ಹಂಗೆ ಇಟ್ಕೊತಿದ್ದೀನಿ.
Pink colour box,
ಹಾಗೆ ಇನ್ನೊಂದು geometry ಚಿಕ್ಕದೊಂದು ಬೇಕು ಅಂತ ಹೇಳಿದ್ದ.
pink colour lead box ಎಲ್ಲಿ?
ಇದೆ ಕಣದಾಗ ಇಟ್ಟಿದ್ದೀನಿ. ಈಗ ಇನ್ನರ್ ವೇರ್ಸು ಒಂದು ಅರ್ಧ ಡಜನ್ ಇನ್ನರ್ ವೇರ್ಸ್ ಇಟ್ಟಿದ್ದೀನಿ ನಿಮಗೆ.
ಹಾಗೆ ಟವಲ್ಗಳು ಎರಡು ಅವನಿಗೆ. ಅಂದರೆ ನಾವು ಯಾವಾಗಲೂ ಅಂದರೆ ಮೀಟಿಂಗ್ಗಳಿಗೆಲ್ಲ ಹೋಗ್ತಿರ್ತೀವಲ್ಲ, ಸೊ ಆಗ ನಾವು ಎಕ್ಸ್ಚೇಂಜ್ ಮಾಡ್ತೀವಿ. ಅಂದರೆ ಅವನಿಗೆ ಹೊಸದು ಮನೆಯಿಂದ ತೊಗೊಂಡೋಗಿ ಕೊಟ್ಟು ಮತ್ತು ಬೇರೆದು ಇಸ್ಕೊಂಡು ಬರ್ತೀವಿ. ಹಾಗೆ ಇದು ನ್ಯಾಪ್ಕಿನ್ ಎರಡು. ಹಾಗೆ ಅವನಿಗೆ ಹಾಸ್ಟೆಲಲ್ಲಿ ಹಾಕೋಣದಕ್ಕೆ ಅಂತ ನೈಟ್ ಡ್ರೆಸ್ಸು ಇದು, 3 ಪ್ಯಾಂಟು ಮತ್ತು 3 ಶಾರ್ಟ್ಸ್ ಇಟ್ಟಿದ್ದೀನಿ ಅವನಿಗೆ. ಅಂದರೆ ಒಂದೇ ಥರದ್ದು ಬೇಡ, ಶಾರ್ಟ್ಸೇ ಇಟ್ಕೊಂಡು, ಹೋದ ಸಲ ಲಾಸ್ಟ್ ಇಯರು ಶಾರ್ಟ್ಸೇ ಕೊಟ್ಟಿದ್ದೆ, ಬಟ್ ಒಂದೇ ಥರದ್ದು ಬೇಡ ಅಂತ ಈ ಸಲ ಫುಲ್ ಪ್ಯಾಂಟು, ಹಾಗೆ 3 ಶಾರ್ಟ್ಸು ಮತ್ತು ಇದೊಂದು, ಎಷ್ಟು 4 ಇಟ್ಟಿದ್ದೆ ಅವನಿಗೆ. ಹಾಗೆ ಏನಾದ್ರು ಫಂಕ್ಷನ್ನು ಏನಾದ್ರು ಆಗ್ತಿರುತ್ತೆ ಅಲ್ಲಿ, ಯಾವಾಗಲೂ ಕ್ಲಾಸಲ್ಲಿ ಫಂಕ್ಷನ್ನು ಅದು ಇದು ಮಾಡ್ತಾನೆ ಇರ್ತಾರೆ. ಸೊ ಆಗ ಯೂಸ್ ಮಾಡೋದಕ್ಕೆ ಅಂತ ಈ ಥರ ಪ್ಯಾಂಟ್ಗಳು ಎರಡು, ಮತ್ತು ಈ ಥರದ ಪ್ಯಾಂಟ್ ಎರಡು. ಹಾಗೆ ಅವರ ಹಾಸ್ಟೆಲಲ್ಲಿ ಬೆಳಗಿನ ಟೈಮ್ ಮಾರ್ನಿಂಗು ಯೋಗ ಆದಮೇಲೆ ಭಜನೆ ಎಲ್ಲ ಮಾಡಿಸ್ತಾರೆ. ಸೊ ಹಾಗಾಗಿ ಈ ಥರ ವೈಟ್ ಶರ್ಟು, ಈ ಥರ ವೈಟ್ ಶರ್ಟು. ಹಾಗೆ ಪಂಚೆ ಮಾತ್ರ ಕೇಸರಿ ಕಲರ್ ಬೇಕು ಅಂತಲೇ ಹೇಳಿದ್ರು. ಸೊ ಹಾಗಾಗಿ ಪಂಚೆ ಕೇಸರಿ ಕಲರ್ ಇಟ್ಟಿದ್ದೀನಿ. ಇದು ಒಂದು ಯೂನಿಫಾರ್ಮು, ಸಾಟರ್ಡೇ ಹಾಕೋಣಂಥದ್ದು, ಕ್ಲಾಸ್ ಯೂನಿಫಾರ್ಮ್ ಆ್ಯಕ್ಚುಲಿ ಇದು. ಇದು ಸ್ಪೋರ್ಟ್ಸ್ ಡ್ರೆಸ್, ಇದು ಸ್ಪೋರ್ಟ್ಸ್ ಕ್ಲಾಸಲ್ಲೇ ಕೊಟ್ಟಿದ್ದಂಥದ್ದು ಸ್ಪೋರ್ಟ್ಸ್ ಡ್ರೆಸ್ ಇದು. ಹಾಗೆ ಇಷ್ಟು ಅಂದರೆ ಫಂಕ್ಷನ್ ಏನಾದರೂ ಆದಾಗ ಇಷ್ಟು ಶರ್ಟ್ಗಳನ್ನ ಇಟ್ಕೊಂಡಿದ್ದಾನೆ. ಆ್ಯಕ್ಚುಲಿ ಇದು ಸ್ವೆಟರು, ಅಂದರೆ ಸ್ವೆಟರ್ ಕಮ್ಮು ಒಂಥರ ಫ್ಯಾನ್ಸಿ ಬರುತ್ತಲ್ಲ ಆ ಥರ ಇದು. ಸೊ 2 in 1 ಇದು, 2 3 ಶರ್ಟ್ ಇಟ್ಕೊಂಡಿದ್ದಾನೆ. ಹಾಗೆ ಡೈಲಿ ಯೂಸ್ ಮಾಡೋದಕ್ಕೆ ಒಂದು 4-5 ಟೀ ಶರ್ಟ್ಸ್ ಇಟ್ಟಿದ್ದೀನಿ.
ಇಷ್ಟು ಬೇಕಾ?
ಹ್ಞೂ.
ಇಷ್ಟು ಎಷ್ಟು? 1, 2, 3, 4, 5, 6, 7, 8 ಶರ್ಟ್ ಆಗುತ್ತೆ.
ಬೇಕು.
ಅಷ್ಟೊಂದು ಬೇಕಾ?
ಒಂದೊಂದು ತೊಳೆದಾಗ ಒಣಗಿರ್ದವ್ರಿ.
ಹಾಂ ಹಾಂ ಹಾಂ. ಇಷ್ಟು ಅವನಿಗೆ ಹಾಸ್ಟೆಲಲ್ಲಿ ಯೂಸ್ ಮಾಡೋದಕ್ಕೆ, ನೈಟು ಕ್ಲಾಸಸ್ ಮುಗಿಸ್ಕೊಂಡು ಬಂದಮೇಲೆ ಯೂಸ್ ಮಾಡೋದಕ್ಕೆ ಅಂತ ಇಷ್ಟಿಟ್ಟಿದ್ದೀನಿ. ಆಮೇಲೆ ಇದು ಬೆಲ್ಟು, ಅಂದರೆ ಏನು ಫಂಕ್ಷನ್ಸ್ ಎಲ್ಲ ಆಗ್ತಿರುತ್ತೆ, ಸೊ ಆವಾಗ ಈ ಬೆಲ್ಟ್ನ ಯೂಸ್ ಮಾಡ್ತಾನೆ. ಹಾಗೆ ಬ್ರಷ್ಷು, ಅವನಿಗೆ ಹಲ್ಲುಜ್ಜೋದಕ್ಕೆ ಅಂತ ಬ್ರಷ್ಷು, ಟೋಪಿ. ಆ್ಯಕ್ಚುಲಿ ಅಲ್ಲಿ ಯೂಸ್ ಆಗೋದಿಲ್ಲ, ತುಂಬ ಸೆಕೆ ಇರುತ್ತೆ. ಆದರೂ ಮಳೆ ಬರೋ ಟೈಮಲ್ಲಿ ಯೂಸ್ ಆಗಲಿ ಅಂತ ಇಟ್ಟಿದ್ದೀನಿ. ಸೊ ಇವ್ನು ಯೂಸ್ ಮಾಡಲ್ಲ ಜಾಸ್ತಿ. ಹಾಗೆ ಚಿಕ್ಕದೊಂದು ಕೋಮು, ಈಗ ಬಡ್ಸ್, ಇಯರ್ ಬಡ್ಸು, ಇದಕ್ಕೆ ಲಾಕ್ ಬೀಗ, ಹಾಗೆ ನೈಲ್ ಕಟರು. ಎಸ್, ಇದು ಬಂದು ಒಂದು ಟ್ರೀಟ್ಮೆಂಟ್ ಬಾಕ್ಸು. ಆ್ಯಕ್ಚುಲಿ ಅಂದರೆ ಏನಾದರೂ ಜ್ವರ ಅಥವಾ ಏನಾದರೂ ಆಗಿರಲಿ ಫಸ್ಟ್ ಏಡ್ ಬಾಕ್ಸು ಯೂಸ್ ಮಾಡೋದಕ್ಕೆ ಅಂತ. ಅವ್ರು ಮೆಡಿಸನ್ಸ್ ಎಲ್ಲ ಕೊಡಿಸ್ತಾರಲ್ಲ, ಕ್ಲಾಸಲ್ಲಿ ಹುಷಾರಿಲ್ಲ ಅಂತಾದ್ರೂ ಮೆಡಿಸನ್ಸ್ ಎಲ್ಲ ಕೊಡಿಸ್ತಾರೆ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ. ಸೊ ನಾವು ಇಲ್ಲಿಂದನೂ ಕಳಿಸ್ಬೇಕಾದ್ರೆ ಕಾಟನ್ ಆಗಿರ್ಬೋದು, ಅಂತ ಆ್ಯಂಟಿಬಯೋಟಿಕ್ ಪೌಡರ್ ಆಗಿರ್ಬೋದು ಎಲ್ಲ ಕೊಟ್ಟು ಕಳಿಸ್ತೀವಿ. ಸೊ ಹಾಗಾಗಿ ಇದು ಕಿಟ್ ಮಾಡ್ಕೊಂಡಿದ್ದಾನೆ. ಅದರೊಳಗಡೆ ಸಿಸರು, ಸೊ ಹಾಗೆ ಎರಡು ಪೆನ್ ಇಟ್ಕೊಂಡಿದ್ದಾನೆ. ಅಂದರೆ ಟ್ಯಾಬ್ಲೆಟ್ಸ್ನ ನೇಮ್ ಬರ್ಕೊಳೋದಕ್ಕೆ ಇದು ಎರಡು ಕಲರಲ್ಲಿ ಬರೆದ್ರೆ ಗೊತ್ತಾಗುತ್ತೆ ಅಂತ. ಇದ್ರೊಳಗಡೆ ಇಟ್ಟಿರ್ತಾರೆ ನೋಡು, ನೈಲ್ ಕಟ್ರ್ ಇದೆಲ್ಲ.
ಬ್ರಷ್ ಎಲ್ಲ ಇಡ್ತೀರಾ?
ಬ್ರಷ್ ಇಲ್ಲಿಗೆ ಇಡ್ತೀನಿ ಫ್ರೆಂಡಿಗೆ.
ಗೋಣ ನೋಡ್ಕಲ್ಲಿ ಫ್ರಂಟು.
ಇಲ್ಲಿಗೆ ಇಟ್ಟಿರ್ತೀನಿ ಬ್ರಷ್. ಎಸ್, ಇಷ್ಟು.
ಬೇಡವಾ?
ಎಸ್, ಇಷ್ಟು ಆ ಒಂದು ಹಾಸ್ಟೆಲ್ ಬಟ್ಟೆ. ಟ್ರಂಕ್ ಇದೆ ಅಲ್ಲಿ ಕ್ಲಾಸ್ ಅಂದರೆ ಹಾಸ್ಟೆಲಲ್ಲಿ ಬಿಟ್ಟು ಬಂದಿದ್ದಾನೆ. ಅಂದರೆ ಒಂದು ಟ್ರಂಕ್ ಇದೆಯಲ್ಲ, ಅದ್ರೊಳಗಡೆ ಹೋಗಿ ಎಲ್ಲ ಬುಕ್ಸ್ ಎಲ್ಲ ಅದಕ್ಕೆ ಇಟ್ಕೊಳ್ತಾನೆ. ಬಟ್ಟೆ ಮಾತ್ರ ಇದರಲ್ಲಿ ಉಳ್ಕೊಳೋದು. ನಾವು ಟ್ರಂಕ್ನ ಇಲ್ಲಿ ತೊಗೊಂಡು ಬಂದಿಲ್ಲ, ಅಲ್ಲೇ ಬಿಟ್ಟು ಬಂದಿದ್ದೀವಿ ಲಾಸ್ಟ್ ಟೈಮು. ಸೊ ಅಲ್ಲೇ ಎಲ್ಲರೂ ಅಲ್ಲೇ ಬಿಟ್ಟು ಬರ್ತಾರೆ. ಹಾಗೆ ಹ್ಯಾಂಗರ್ಗಳು ಕೂಡ, ಹ್ಯಾಂಗರು ಬಕೆಟ್ಸು ಎಲ್ಲ ಅಲ್ಲೇ ಇಟ್ಬಿಟ್ಟು ಬಂದಿದ್ದೀವಿ. ಸೊ ಅಲ್ಲಿ ಅವ್ನು ಹೋದ್ಮೇಲೆ ಅದನ್ನು ತೊಗೊಳ್ತಾನೆ. ಎಸ್, ಇದನ್ನು ಹೊಸ ಬ್ಯಾಗ್ ತೊಗೊಂಡಿದ್ದಾನೆ. ಹೊಸ ಬ್ಯಾಗ್ ತೊಗೊಂಡು ಕೊಟ್ಟೆ ಅವನಿಗೂ ಕೂಡ.
ಹಾಗೆ ಎರಡು ಸೋಪು, ಮೈಸೂರು ಸ್ಯಾಂಡಲ್ ಸೋಪ್ ಇಸ್ಕೊಂಡಿದ್ದಾನೆ, ತೊಗೊಂಡಿದ್ದಾನೆ. ಹಾಗೆ Clinic Plus shampoo, Dabur Red, Colgate, ಎರಡು ಸೋಪ್ ಬಾಕ್ಸು, ಒಂದು ಇದು ಫೇಸ್ ಸೋಪ್ಗೆ, ಹಾಗೆ ಒಂದು ಬಟ್ಟೆ ಒಗೆಯೋ ಸೋಪ್ಗೆ ಎರಡು ಬಾಕ್ಸ್ ಎತ್ಕೊಂಡಿದ್ದಾನೆ. ಹಾಗೆ ಇದು ಟೈಟ್ ತೊಗೊಂಡಿದ್ದಾನೆ. ಹಾಗೆ ಮೈ ಉಜ್ಜೋದಕ್ಕೆ ಜುಂಗು. ಹಾಗೆ ಇದು 1 kg ಅಷ್ಟು ಸರ್ಪಿನ್ ಪೌಡ್ರು, ಟೈರ್ಡೇ ಸರ್ಪಿನ್ ಪೌಡ್ರು ತಗೊಂಡಿದ್ದಾನೆ. ಆ್ಯಕ್ಚುಲಿ ಇದು ಮೇಯ್ನಾಗಿ ಬೇಕಾಗಿದೆ ಅವನಿಗೆ. ಅಬಾಕಸ್ಸು ಚೆನ್ನಾಗಿ ಸೆಟ್ ಮಾಡ್ತಾನೆ ಅವನು. ಸೊ ಹಾಗಾಗಿ ಇದನ್ನು ತರಿಸ್ಕೊಂಡಿದ್ದಾನೆ. ಹಾಗೆ ವಾಟ್ರ್ ಬಾಟಲು, ಒಂದು ವಾಟ್ರ್ ಬಾಟಲ್ ತಗೊಂಡಿದ್ದಾನೆ. ಎಸ್, ಇಷ್ಟು ಒಂದು ಬ್ಯಾಗ್ಸು. ಹಾಗೆ ಇದು ತೊಗೊಂಡೋಗೋದಕ್ಕೆ ಅಂತ ಇಷ್ಟು ಬಟ್ಟೆಗಳನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ಈಗೇನು ಬಂದು ಇದು ಹಾಸಿಗೆ ರೆಡಿ ಮಾಡಿದ್ದಾರೆ. ಇದು ಬ್ಲಂಕೆಟ್ಸು ಮತ್ತು ದಿಂಬು. ಇದು ಬ್ಲಂಕೆಟ್ಸ್ ಮತ್ತು ದಿಂಬನ್ನ ಕವರ್ ಮಾಡಿದ್ದಾರೆ ಇಲ್ಲಿ. ಇದು ಬೆಡ್ಶೀಟ್ ಮತ್ತು ದಿಂಬನ್ನ ಕವರ್ ಮಾಡಿದ್ದಾರೆ. ಹಾಗೆ ಯೋಗ ಮ್ಯಾಟ್ ಒಂದು, ಇದು ಬೇಕೇ ಬೇಕು ಯೋಗ ಮ್ಯಾಟು. ಇದು ಡೈಲಿ ಇರುತ್ತೆ ಅವ್ರಿಗೆ ಯೋಗ. ಆ್ಯಕ್ಚುಲಿ ಪ್ರತಿ ಬೆಳಗ್ಗೆ 5:30ಗೆಲ್ಲ ಅವ್ರಿಗೆ ಯೋಗ ಶುರು ಆಗ್ತಿರುತ್ತೆ. ಸೊ ಯೋಗ ಮ್ಯಾಟು ಬೇಕೇ ಬೇಕು. ಹಾಗೆ ಇಷ್ಟು ಅವನು ಹಾಸ್ಟೆಲ್ಗೆ ತೊಗೊಂಡೋಗೋ ಅಂಥ ಥಿಂಗ್ಸು. ಸೊ ಅಲ್ಲಿ ಒಂದು ಟ್ರಂಕ್ ಇದೆ. ಆ ಟ್ರಂಕಿಗೆ ಎಲ್ಲ ಬೇಕೋ ಯಾವ್ದು ಬೇಕೋ ಅದನ್ನು ಅದಕ್ಕೆ ಹಾಕ್ಕೊಳ್ತಾನೆ. ಬಟ್ಟೆಗಳು ಮಾತ್ರ ಇದರಲ್ಲೇ ಬಿಟ್ಕೊತಾನೆ. ಓಕೆ ಗೈಸ್, ಒಂದೆಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಪ್ಯಾಕಿಂಗ್ ಆಯಿತು. ಇನ್ನು ಚಪ್ಪಲ್ಸ್ ಮಾತ್ರ ಹೊರಗಡೆನೇ ಇದೆ. ಎರಡು ಜೊತೆ ಚಪ್ಪಲ್ಸ್ ಹೇಳಿದ್ದಾರೆ, ಒಂದು ವಾಶ್ರೂಮ್ಗೆ ಯೂಸ್ ಮಾಡೋದಕ್ಕೆ ಮತ್ತು ಔಟ್ಸೈಡ್ ಯೂಸ್ ಮಾಡೋದಕ್ಕೆ ಅಂತ. ಅದರ್ವೈಸ್ ಬಿಟ್ಟೆ ಮತ್ತು ಇನ್ನೇನೂ ಇಲ್ಲ. ಕೆಲವೊಂದು ಥಿಂಗ್ಸ್ ಎಲ್ಲ ನಾವು ಹಾಸ್ಟೆಲಲ್ಲೇ ಬಿಟ್ಟು ಬಂದಿದ್ವಿ. ಸೊ ಮತ್ತೆ ಎತ್ಕೊಂಡು ಹೋಗೋದು ಬೇಡ ಅಂತ ಬಕೆಟ್ಸು, ಟ್ರಂಕು ಮತ್ತು ಹ್ಯಾಂಗರ್ಸ್ಗಳು, ಕೆಲವೊಂದು ಥಿಂಗ್ಸ್ ಮಾತ್ರ ನಾವು ಅಲ್ಲೇ ಬಿಟ್ಟು ಬಂದಿದ್ದು. ಸೊ ಅಷ್ಟಿದೆ. ಇನ್ನು ಬಾಕಿದೆಲ್ಲ ತೊಗೊಂಡು ಬಂದಿದ್ದು. ಅವನಿಗೆ ನೀಟಾಗೆಲ್ಲ ವಾಶ್ ಮಾಡಿ ಕೊಟ್ಟು ಕಳಿಸ್ಬೇಕು ಅಂತ. ಸೊ ಈಗೆಲ್ಲ ವಾಶ್ ಆಗಿದೆ, ಕೆಲವು ಐರನ್ ಎಲ್ಲ ಆಗಿದೆ. ಅವನಿನ್ನ ಪ್ಯಾಕಿಂಗ್ ಕೂಡ ಮುಗೀತು. ಇನ್ನೇನಿದ್ರೂ ಬೆಳಗ್ಗೆ ನಾವೆದ್ದು ಹೊರಡೋದೊಂದೇ ಬಾಕಿ ಇರೋದು. ಸೊ ಇನ್ನು ಅವ್ನಿಗೆ ಬೇಕಾಗಿರೋದು ಎಷ್ಟು, ಅವ್ನಿಗೆ ಏನು ಯೂಸಿಗೆ ಬೇಕು ಅಷ್ಟು ಮಾತ್ರ ಇಟ್ಟಿದ್ದೀನಿ. ತುಂಬ ಜಾಸ್ತಿ ಇಟ್ಟರೆ ಅವನ್ನೇ ವಾಶ್ ಮಾಡ್ಕೊಬೇಕಲ್ಲ, ಸೊ ಹಾಗಾಗಿ ಸುಮ್ಮನೆ ಹಾಳು ಮಾಡ್ಕೊಳ್ತಾನೆ ಅಂತ ಜಾಸ್ತಿ ಇಟ್ಟಿಲ್ಲ. ಸೊ ಎಲ್ಲ ಕಂಪ್ಲೀಟಾಗಿ ಪ್ಯಾಕಿಂಗ್ ಆಗಿದೆ. ಸೊ ಇನ್ನೇನು ಬಾಕಿ ಇಲ್ಲ. ಓಕೆ ಗೈಸ್, ಇನ್ನು ಎಲ್ಲ ರೆಡಿ ಆಯಿತು. ಇದೊಂದು ಅವನಿಗೆ, ಹಾಗೆ ಸ್ಕೂಲ್ ID card ಆ್ಯಕ್ಚುಲಿದು ಇವಾಗ ಹೊಸ್ತು ಕೊಡ್ಬೋದು ಅನಿಸುತ್ತೆ ಈ ವರ್ಷ. ಓಕೆ ಗೈಸ್, ಈಗ ಕಂಪ್ಲೀಟಾಗಿ ಪ್ಯಾಕಿಂಗ್ ಮುಗೀತು. ಪ್ಯಾಕಿಂಗ್ ಮಾಡ್ಬೇಕಾದ್ರೆ ಭಾಳಷ್ಟು ಬೇಜಾರಾಯಿತು, ಭಾಳಷ್ಟು ದುಃಖದಲ್ಲೇ ನಾನು ಪ್ಯಾಕಿಂಗ್ ಮಾಡಿದ್ದೀನಿ. ಈ ಥರ ಒಂದು ಅನುಭವ ಆಗುತ್ತೆ ಅಂತ ಗೊತ್ತಾಗಿದ್ದರೆ ನಿಜವಾಗ್ಲೂ ಕಳಿಸ್ತಿರ್ಲಿಲ್ಲ. ಸೊ ನನ್ನ ಮಗ ಸ್ವಲ್ಪ ಧೈರ್ಯವಾಗಿರೋದ್ರಿಂದ ಅವನು ರೆಡಿಯಾಗಿದ್ದಾನೆ ಹೋಗೋಕ್ಕೆ. ಸೊ ಹಾಗಾಗಿ ನಾವು ಸುಮ್ಮನೆ ಆಗಿದ್ದೀವಿ. ನನಗೆ ಈ ಥರ ಹಿಂಸೆ ಆಗುತ್ತೆ ಅಂತ ಗೊತ್ತಿದ್ದರೆ ನಾನು ಕಳಿಸ್ತಾನೆ ಇರಲಿಲ್ಲ. ಸೊ ಪ್ಯಾಕಿಂಗ್ ಏನಕ್ಕಪ್ಪ ವಿಡಿಯೋ ಹಾಕಿದ್ದೀನಿ ಅಂದರೆ, ಯಾರಿಗಾರು ಮುಂದೆ ಕಳಿಸೋರಿಗೆ ಯೂಸ್ ಆಗಲಿ ಅಂತ. ಸೊ ಗೈಸ್, ಈಗ ಕಂಪ್ಲೀಟಾಗಿ ಮುಗೀತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ, ಹಾಗೆ ಫಾಲೋ ಅಪ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಕೊನೆವರೆಗೂ ವಾಚ್ ಮಾಡಿ, ಹಾಗೆ ಹೀಗೆ ಎಂಕರೇಜ್ ಮಾಡ್ತಾ ಇರಿ. Thank you.